ಇವತ್ತು ನವವೃಂದಾವನ ಕ್ಷೇತ್ರಕ್ಕೆ ಬಂದು ಪಾದಯಾತ್ರೆ ಮೂಲಕ ಬಂದು ಆರ್ಯವೈಶ್ಯ ಸಮಾಜ ಹಿರೇಜಂತಕಲ್ ವಿರೂಪಾಪುರದವರು ಬಂದು ಇಲ್ಲಿ ಅಭಿಷೇಕ ಮತ್ತು ಅಭಿಷೇಕ, ಆಮೇಲೆ ನವವೃಂದಾವನಕ್ಕೆ ಅಭಿಷೇಕ ಬಂದು ಎಲ್ಲ ಆರ್ಯವೈಶ್ಯ ಬಾಂಧವರನ್ನ ಕರ್ಕೊಂಡು ಅರ್ಥವಾಗಿ ಇದು ಮಾಡಿರೋದು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಹಿರೇಜಂತಕಲ್ನ ಶ್ರೀ ವಾಸವಿ ಕನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಅಮ್ಮನವರ ಹತ್ತಿರ ನಾವು ದರ್ಶನ ಪಡೆದು ಸಂಕಲ್ಪವನ್ನು ಮಾಡಿ ಪಾದಯಾತ್ರೆಯನ್ನು ಪ್ರಾರಂಭಿಸಿದೆವು. ಸುಮಾರು 150ರಿಂದ 200 ಜನ ಪಾದಯಾತ್ರಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ದರು. ಮಾರ್ಗ ಮಧ್ಯದಲ್ಲಿ ಸಂಗಾಪುರದಲ್ಲಿ ರಾಘವೇಂದ್ರ ಬನ್ನಿಗೋಳ್ ಇವರು ಬಿಸ್ಕಿಟು, ಟೀ ಮತ್ತು ಬಿಸ್ಕಿಟ್ ವ್ಯವಸ್ಥೆ ಮಾಡಿದರು. ಅದೇ ರೀತಿಯಾಗಿ ಗೋಪಾಲ್ ಶ್ರೇಷ್ಠಿ ಇವರು ಹಣ್ಣಿನ ವ್ಯವಸ್ಥೆಯನ್ನು ಮಾಡಿದರು. ತದನಂತರ ಬೆಳಗ್ಗಿನ ಉಪಹಾರ ವ್ಯವಸ್ಥೆಯನ್ನು ಜಗದೀಶ್ ಶಿರಹಟ್ಟಿ ಅವರು ಕಡೆ ಬಾಗಿಲಿನಲ್ಲಿ.
ನೀವು ಕುಡಿದ್ರೆ ಇಲ್ಲ, ನೀವು ಕುಡಿ. ನೀನು ಅದನ್ನ ಬಿಟ್ಬಿಡು. ಆನ್ಸರ್ ನಾನು ಕೇಳಿದೆ, ಅಲ್ಲಿ ಇಸ್ಕೊಂಡು ಕುಡಿಬೇಕಿಲ್ಲ ಮತ್ತೆ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಕೂತ್ಕೊಂಡ್ಬಿಟ್ಟು ತೆಗೀರಿ. ಪಂಚಾಮೃತ ತೋಡ್ರಿ ಅಲ್ಲಿ. ಕೃಷ್ಣ.
ಪದ್ಮನಾಭಂ ಕವೀಂದ್ರಂಚ ವಾಗೀಶಂ ವ್ಯಾಸರಾಜಕಂ ರಘುವರ್ಯಂ ಶ್ರೀನಿವಾಸಂ ರಾಮತೀರ್ಥಂ ತಥೈವ ಚ ಶ್ರೀಸುಧೀಂದ್ರಂಚ ಗೋವಿಂದಂ ನವವೃಂದಾವನಂ ಭಜೆ. ಸತ್ಯಾವಿಘ್ನಕರಾಬ್ಜೋತ್ಥಾನ್ ಪಂಚಾಶತ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಇವತ್ತು ಬಹಳ.